ಸರ್, ಈಗ ಮಸ್ಕಿಟೋಸ್ ಇಂದ ಬರ್ತಾ ಇರೋದು ಅಂದ್ರೆ ಈ zika virus ಅನ್ನೋದು, ಮಹಾರಾಷ್ಟ್ರದಲ್ಲಿ zika virus ಅನ್ನೋದು ಕೂಡ ತುಂಬಾ ಸದ್ದು ಮಾಡ್ತಾ ಇದೆ. ಆ ಪ್ರೆಗ್ನೆಂಟ್ ಲೇಡೀಸ್ಗೆ ಜಾಸ್ತಿ ಬರುತ್ತೆ ಇದು ವೈರಸ್ ಅನ್ನೋದು. ಇದು ಒಂದು ಮಸ್ಕಿಟೋ ವೈರಸ್.
ಈ ಝೀಕೋನು ಕೂಡ ಇದೇ ವೈರಸ್, ಈಡೀಸ್ ಮಸ್ಕ್ಯೂಟೋಯಿಂದನೇ ಬರೋದು. ಝೀಕೋ, dengue, ಈವನ್ chikungunya ಕೂಡ ಇದೇ ಮಸ್ಕ್ಯೂಟೋಯಿಂದ ಬರೋದು. ಇಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ ಅಮ್ಮ, ಈ ಮಸ್ಕ್ಯೂಟೋ ಪ್ರೆಗ್ನೆಂಟ್ ಇದ್ದಾಗೆ ಅದು ಪ್ರೆಗ್ನೆಂಟ್ ವುಮನ್ ಮನೆಯಲ್ಲೇ ಇರ್ತಾರೆ ಪಾಪ, ಇವೆಲ್ಲೆಲ್ಲಿರ್ತಾವೆ, ನೀವು ಸ್ಕ್ರೀನಿಂಗ್ ಮಾಡಿದ್ರೆ ಎರಡು ಸೊಳ್ಳೆ ಕಾಣ್ತಾವಲ್ಲಿ, ಅಂಥವೇ ಬಂದು ಕಚ್ಚೋದು. ಸೊ ಅವನ್ನೆಲ್ಲ ನೀವು ಎರಾಡಿಕೇಟ್ ಮಾಡಬೇಕು. ಬಟ್ ಈ ಫೀಮೇಲ್ ಮಸ್ಕ್ಯೂಟೋ ಪ್ರೆಗ್ನೆಂಟ್ ಇದ್ದಾಗೆ ಅಂದರೆ ಅದ್ರ ಹೊಟ್ಟೆಯೊಳಗೆ ಮೊಟ್ಟೆ ಇದ್ದಾಗ ಮಾತ್ರ ಕಚ್ಚೋದು. ಯಾಕಂದರೆ ಅದಕ್ಕೆ ಪ್ರೋಟೀನ್ಸ್ ಬೇಕು ಅನಿಸುತ್ತಂತೆ. ಯೂಶ್ವಲಿ ವೆಜಿಟೇರಿಯನ್ ಮಸ್ಕ್ಯೂಟೋ ಅದು ತನ್ನ ಮೊಟ್ಟೆಗಳು ಚೆನ್ನಾಗಿ ಬೆಳಿಬೇಕಾದ್ರೆ ಪ್ರೋಟೀನ್ ಬೇಕು ಅಂತ ಅದಕ್ಕೆ ಮಸ್ಕ್ಯೂಟೋ ಲೈಫ್ ಸೈಕಲ್ ಇದು ನಾನು ಹೇಳ್ತಾ ಇರೋದು ನಿಮಗೆ. ಆವಾಗೆ ಮನುಷ್ಯನಿಗೆ ಕಚ್ಚುತ್ತೆ. ಅಲ್ಲಿ ಗಾಂಧಿಯ ಒಳಗೆ ಅನಿಮಲ್ಸು ಇರ್ತವೆ, ದನ ಕುರಿ ಎಲ್ಲ ಇರ್ತವೆ. ಆದರೆ ಈ ಮಸ್ಕ್ಯೂಟೋಗೆ ಹ್ಯೂಮನ್ ಸ್ಮೆಲ್ ಕಂಡ್ರೆ ಇಷ್ಟ ಅಂತ ಗೊತ್ತಾಗುತ್ತಂತೆ, ಆಗ ಬಂದು ಕಚ್ತವೆ. ನೋಡಿ ಎಷ್ಟು ಇಂಟ್ರೆಸ್ಟಿಂಗ್ ಇದೆ ಇವೆಲ್ಲ ಸ್ಟೋರಿ ಅಂತ. ಅದರಿಂದ ದಯವಿಟ್ಟು ಮನುಷ್ಯನ ಸ್ಮೆಲ್ ಹುಡ್ಕೊಂಡು ಬರ್ತವೆ. ನೀವು ರಿಪೆಲೆಂಟ್ ಆ ವಾಸನೆಗೆ ಆಪೋಸಿಟ್ ಹಾಕ್ಕೋಬೇಕು. ರಿಪೆಲೆಂಟ್ಸ್ ಬರ್ತವೆ ಈಗ, ಅದನ್ನು ಸವರ್ಕೊಂಡ್ರೆ ಕಚ್ಚೋದಿಲ್ಲ. ಆ್ಯಂಡ್ ಯಾವತ್ತೂ ಕೂಡ ಪ್ರೆಗ್ನೆಂಟ್ ವುಮನ್ನು, ಮಕ್ಕಳು, ವಯಸ್ಸಾದವರು, ಡಯಾಬಿಟಿಸ್ ಇರೋರು, ಇವರೆಲ್ಲ ಇಮ್ಯುನಿಟಿ ಕಡಿಮೆ ಇರುತ್ತೆ ಅವರಿಗೆ. ಆದ್ದರಿಂದ ಅವರು ಬೇಗ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿಬಿಡ್ತವೆ. ಅದರಿಂದ ದಯವಿಟ್ಟು ಪ್ರೆಗ್ನೆಂಟ್ ವುಮನ್ನು, ಸಣ್ಣ ಮಕ್ಕಳು, ಮನೆಗೆ ಹಿರಿಯರಿದ್ದರೆ ಅವ್ರ ಬಗ್ಗೆ ಕಾಳಜಿ ವಹಿಸಿ ಅಂತ ಹೇಳಬೇಕು.
ಸರ್, zika virus ಹಾಗೂ dengue ದು ಎರಡು ಸೇಮ್ ಸಿಂಪ್ಟಮ್ಸಾ ಅಥವಾ ಬೇರೆ ಬೇರೆ ಇದೆಯಾ? ಟ್ರೀಟ್ಮೆಂಟ್ ಬೇರೆ ಇದೆಯಾ?
Any viral infection symptoms almost same ಇರ್ತವೆ. ಯಾಕಂದರೆ ಇದು it's A foreign body ನಮ್ಮ ದೇಹಕ್ಕೆ. ಸೊ ಜ್ವರ ಇದ್ದೇ ಇರುತ್ತೆ. ಕೆಲವು ಕಡೆ ಇವಾಗ ಮಲೇರಿಯಾ ಜ್ವರ ಅಂತಂದರೆ ಚಳಿ ಜಾಸ್ತಿ ಇರುತ್ತೆ. ಝೀಕೋಗೂ ಇದರೊಳಗೆ ಸೇಮ್ ಸಿಂಪ್ಟಮ್ಸು. ಬಟ್ ಟ್ರೀಟ್ಮೆಂಟ್ ಏನಂದರೆ ಅಮ್ಮ, ಯಾವುದೇ ವೈರಲ್ ಡಿಸೀಸ್ಗೆ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಇಲ್ಲ. ಅಂದರೆ ಇವಾಗ ನೋಡಿ, ಟೈಫಾಯ್ಡ್ ಜ್ವರ ಇದೆಯಲ್ಲ, ಅದು ಬ್ಯಾಕ್ಟೀರಿಯಲ್ ಜ್ವರ, ಅದಕ್ಕೆ ಆಂಟಿಬಯೋಟಿಕ್ ಇದೆ ನಮ್ಮ ಹತ್ರ. ಬಟ್ ಆಂಟಿ ವೈರಲ್ ಡ್ರಗ್ಸ್ ಇದುವರೆಗೂ ಯಾವುದೇ ವೈರಲ್ ಕಾಯಿಲೆಗೆ ಎಕ್ಸೆಪ್ಟ್ HIV, ಅದು ವೈರಲ್ ಕಾಯಿಲೆ, ಅದಕ್ಕೆ ಲಾಟ್ ಆಫ್ ಮನಿ ಖರ್ಚು ಮಾಡಿ ಮಿಲಿಯನ್ಸ್ ಆಫ್ ಡಾಲರ್ಸ್ ಖರ್ಚು ಮಾಡಿ ಇವಾಗ ಗುಡ್ ಡ್ರಗ್ಸ್ ಬಂದಿದ್ದಾವೆ. ಬಟ್ ಇವು ಯಾವಕ್ಕೂ ಕೂಡ ಗುಡ್ ಆಂಟಿ ವೈರಲ್ ಡ್ರಗ್ ಇಲ್ಲ. ಅದರಿಂದ ಇದ್ರ ಝೀಕೋನ ಏನೇ ಝೀಕೋ ಒಳಗೊಂದು ಅಡ್ವಾಂಟೇಜ್ ಏನಂದರೆ ಡೆತ್ ಇಲ್ಲ. ಇಲ್ಲಿ ಇದರೊಳಗೆ ಡೆತ್ ಜಾಸ್ತಿ. ಇದಕ್ಕೆ ಮೇಯ್ನ್ ರೀಸನ್ನು ಡಿಹೈಡ್ರೇಷನು, ಆಮೇಲೆ ಪ್ಲೇಟ್ಲೆಟ್ ಕಡಿಮೆ ಆಗೋದು. ಇದ್ರೊಳಗೆ ಪರ್ಟಿಕ್ಯುಲರ್ಲಿ ಇದ್ರಾಗ ಆಗುತ್ತೆ. ಪ್ಲೇಟ್ಲೆಟ್ ಕಡಿಮೆ ಆದರೆ ಏನಾಗುತ್ತೆ ಅಂದರೆ ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ. ತುಟಿ, ಮೂಗು, ಬಾಯಿನೊಳಗೆ ಎಕ್ಸ್ಟರ್ನಲ್ ಬ್ಲೀಡಿಂಗ್ ಅಂತೀವಿ. ಇಂಟರ್ನಲ್ ಬ್ಲೀಡಿಂಗ್ ಅಂದರೆ ಲಂಗ್ಸಲ್ಲಿ ಬ್ಲೀಡ್ ಆಗುತ್ತೆ, ಸ್ಟಮಕ್ಕಲ್ಲಿ ಬ್ಲೀಡ್ ಆಗುತ್ತೆ, ಬ್ರೈನಲ್ಲಿ ಬ್ಲೀಡ್ ಆಗುತ್ತೆ. ಇವೆಲ್ಲ ಪ್ಲೇಟ್ಲೆಟ್ ಕಡಿಮೆ ಝೀಕೋ ಒಳಗೆ ಅದಿರಲ್ಲ. ಹಂಗಾಗಿ ಝೀಕೋ ಬಗ್ಗೆ ಜನ ಹೆಚ್ಚು ಭಯ ಬೀಳಂಗಿಲ್ಲ ಇದ್ರ ಬಗ್ಗೆ. ಯಾಕಂದರೆ ಇವತ್ತು ಚೆನ್ನಾಗಿರೋ ಮಗು ಸಾಯಂಕಾಲ hospital, next day ICU, ಅದ್ರ ನೆಕ್ಸ್ಟ್ ಡೇ ಪೇಪರ್ನ ಬರುತ್ತೆ ಫೋಟೋ. ಅದರಿಂದ you should be careful ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.